ಮುಂದಿನ ದಿಕ್ಸೂಚಿ ಯಾವ ಯಾವ ರೀತಿ ಇರಬೇಕಂತ ಹೇಳಿ ನಾವು ನಿರ್ಧಾರವನ್ನು ಮಾಡ್ತೀವಿ. ಈಗ ಸಮಾವೇಶ ಎಲ್ಲಿ ಮಾಡಬೇಕು, ಬೆಂಗಳೂರಲ್ಲಿ ಮಾಡಬೇಕು ಅಥವಾ ದಾವಣಗೆರೆ ಮಧ್ಯ ಕರ್ನಾಟಕದಲ್ಲಿ ಮಾಡಬೇಕು, ಯಾವ ದಿನಾಂಕದಲ್ಲಿ ನಿಗದಿ ಮಾಡಬೇಕು. ಇನ್ನು ಕೆಲವು ನಮ್ಮ ಸಮಾಜ ಮುಖಂಡರ ಬೇಡಿಕೆ ಇದೆ, OBC ನಿರ್ಣಯ ಮಂಡಿಸ್ತೀವಿ.
ನಿರ್ಣಯ ಮಂಡಿಸ್ತೀವಿ ಸಮಾಜದ ಒಳಿತಿಗಾಗಿ.
OBC ಸಮಾಜದ ಒಳಿತಿಗೋಸ್ಕರ, ಕೇವಲ ನಾವು ಸ್ವಾರ್ಥಕ್ಕೋಸ್ಕರ ಈ ಏನು ನಮ್ಮ ಸಮಾಜ ಸಂಘಟನೆ ನಮ್ಮ ಸ್ವಾರ್ಥ ಏನೂ ಇಲ್ಲ. ನಮಗೆ ನಮ್ಮ ಕ್ಷೇತ್ರ ಜನ ಜಾತ್ಯತೀತವಾಗಿ 3 ಬಾರಿ ಆಯ್ಕೆ ನಮ್ಮನ್ನೆಲ್ಲರೂ ಆಯ್ಕೆ ಮಾಡಿದ್ದಾರೆ. ಆದರೆ ನಮ್ಮ ಉದ್ದೇಶ ಒಡೆದ ಮನಸ್ಸುಗಳನ್ನು ಕಟ್ಟಬೇಕು, ದಾರಾಸೂಜಿಯ ಕೆಲಸ ಮಾಡಬೇಕು. ಮುಂದೆ ಸಮಾವೇಶ ದಿನಾಂಕ ನಿರ್ಣಯವನ್ನು ಮಾಡಿ ಈ ನಾಡಿನ ಮಠಾಧೀಶ್ವರ ಅರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಮತ್ತು ನಾಡಿನ ದೊಡ್ಡ ನಮ್ಮ ಏನು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ ಅಥವಾ ಲೋಕಸಭಾ ಸದಸ್ಯರು, ಶಾಸಕರುಗಳು, ಮಾಜಿ ಶಾಸಕರು, ಮುಖಂಡರುಗಳ ಸಭೆಯನ್ನು ಸಹ ಇವತ್ತು ನಿರ್ಣಯ ಮಾಡಿ ಚರ್ಚೆ ಮಾಡಿ ನಿರ್ಣಯ ಮಾಡ್ತೀವಿ. ಧನ್ಯವಾದಗಳು.
ಒಂದಷ್ಟು ಚರ್ಚೆಗಳಾಗ್ತಾ ಇದೆ ಸರ್.
ಲಿಂಗಮೂರ್ತಿ ಬಾ
ರಾಜ್ಯಾಧ್ಯಕ್ಷರಿಗೆ ಬೆಂಬಲವನ್ನ ಕೊಡುವಂತ ನಿಟ್ಟಿನಲ್ಲಿ ಅವರ ಕೈಯನ್ನ ಬಲಪಡಿಸುವಂತ ನಿಟ್ಟಿನಲ್ಲಿ ಸಮುದಾಯದ ಸಭೆ.
ನೋಡೋಣ. ಇಲ್ಲಿ ಏನಾಗಿದ್ದಾವೆ ಮಾಧ್ಯಮ ಸ್ನೇಹಿತರಲ್ಲಿ ವಿನಂತಿ ಮಾಡ್ತೀನಿ. ಈ ಕೆಲವು ಮಾಧ್ಯಮಗಳಲ್ಲಿ ಬೇರೆ ಬೇರೆ ಅವರವರ ಭಾವಕ್ಕೆ ಹಂಗೆ ಚರ್ಚೆ ಆಗ್ತಾರೆ. ಕೆಲವರು ಹೇಳ್ತಾರೆ ವಿಜಯೇಂದ್ರ ಅವರಿಗೆ ಶೆಡ್ ಹೊಡೆದು ಅಂತ ಹೇಳ್ತಾರೆ, ಅಥವಾ ಬಲ ಬಲ ಅಂತ ಹೇಳ್ತಾರೆ. ನೋಡಿ, ಯಡಿಯೂರಪ್ಪನವರು ಹಳ್ಳಿಗಳಲ್ಲಿ ನಮ್ಮಲ್ಲಿ ಗಾದೆ ಹೇಳ್ತಾರೆ, ಹಾಡು ಮುಟ್ಟದ ಸೊಪ್ಪಿಲ್ಲ, ಯಡಿಯೂರಪ್ಪ ಕೋಳಿ ಕೂಗದ ಹಳ್ಳಿಗಳಿಲ್ಲ.
ಯಡಿಯೂರಪ್ಪನ
ಯಡಿಯೂರಪ್ಪನವರು ಎಲ್ಲ ಕೇವಲ veerashaiva ಸಮಾಜದ ನಾಯಕರಲ್ಲ, ಪ್ರಶ್ನಾತೀತ ನಾಯಕರು, mass leader Yediyurappa. Yediyurappa mass leader. 2007-8ರಲ್ಲಿ ಸ್ವಲ್ಪ ವ್ಯತ್ಯಾಸ ಆದಾಗ ಇಡೀ ರಾಜ್ಯದಲ್ಲಿ veerashaiva lingayat ರು, ಹಿಂದೆ
ವೀರೇಂದ್ರ ಪಾಟೀಲ್
ವೀರೇಂದ್ರ ಪಾಟೀಲ್ ರೀ ಅವರ ಅವಧಿಯಲ್ಲಿ ಸಮಾಜ ಒಂದಾಗಿ ಒಟ್ಟಾಗಿ ಬೆಂಬಲವನ್ನು ಕೊಟ್ಟಿದ್ರು. ಅದೇ ರೀತಿ ಯಡಿಯೂರಪ್ಪನವ್ರಿಗೆ ಅನ್ಯಾಯ ಆದಾಗ ಇಡೀ ಸಮಾಜ ರಾಜ್ಯದಲ್ಲಿ ಉದ್ದಗಲಕ್ಕೆ ಯಡಿಯೂರಪ್ಪನ ಪರವ ನಿಲ್ತು. ಹಂಗಂತೇಳಿ ಕೇವಲ veerashaiva ಲಿಂಗಾಯತರಿಂದ ಅಧಿಕಾರಕ್ಕೆ ಬಂದ್ವ. ಯಡಿಯೂರಪ್ಪ ಯಾವತ್ತು veerashaiva lingayat ನಾಯಕ ಅಂತ ಹೇಳಲಿಲ್ಲ. ಯಡಿಯೂರಪ್ಪನವರಿಗೆ ಬೆಂಬಲವನ್ನು ಕೊಡ್ತು ಸಮಾಜ ಮತ್ತು ಪರಿಶಿಷ್ಟ ಜಾತಿ, ಪಂಗಡ, ಹಿಂದೂ ವರ್ಗ ಎಲ್ಲ ಸಮಾಜಗಳಲ್ಲಿ ಒಳಪಂಗಡಗಳಿದೆ. ಎಲ್ಲ ಸಮಾಜಗಳ ಒಂದು ಸಹಕಾರದಿಂದ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆದರು, ವಿರೋಧ ಪಕ್ಷ ನಾಯಕರಾದರು, 2 ಬಾರಿ ಮುಖ್ಯಮಂತ್ರಿಗಳಾದರು.
ಮುಖ್ಯಮಂತ್ರಿ.
ಹೇಳಿ ಯಡಿಯೂರಪ್ಪ ಯಾರೋ ಕೆಲವರು ಹೇಳ್ತಾರೆ, ಅಪಪ್ರಚಾರ ಮಾಡ್ತಾರೆ, ಸಮಾಜ ಯಡಿಯೂರಪ್ಪನವ್ರ ಜೊತೆಗಿಲ್ಲ. ಯಡಿಯೂರಪ್ಪನವ್ರಿಗೆ ಏನು ಸಮಾಜ, ಯಾಕಂದ್ರೆ ಯಡಿಯೂರಪ್ಪನವ್ರು ಕೊಟ್ಟಂತ ಕೊಡುಗೆಗಳು ಮತ್ತು veerashaiva lingayat ಅಭಿವೃದ್ಧಿ ನಿಗಮ ಇರ್ಬೋದು, ನಾಡಿನ ಮಠದ ಕೇವಲ veerashaiva ಲಿಂಗಾಯತರಿಗೆ ಅಷ್ಟೇ ಕೊಟ್ಟರೆ ಯಡಿಯೂರಪ್ಪನವರ ಅನುದಾನವನ್ನ, ಅಥವಾ ಮಠಾಧೀಶರ ಸ್ವಾರ್ಥಕ್ಕೋಸ್ಕರ ಕೊಟ್ಟರೆ veerashaiva lingayat ಮಠಾಧೀಶರಿಗೆ ಕೊಟ್ಟರು ಮತ್ತು ಅನ್ಯ ಧರ್ಮದ ಮಠಾಧೀಶರು ಅಲ್ಪಸಂಖ್ಯಾತರು ಒಳಗೊಂಡಂತೆ ಬೇರೆ ಬೇರೆ ಸಮುದಾಯದ ಸ್ವಾಮೀಜಿಗಳಿಗೂ ಮಠಗಳಿಗೂ ಅನುದಾನವನ್ನು ಬಿಡುಗಡೆ ಮಾಡಿದ್ರು. ಉದ್ದೇಶ ಶಿಕ್ಷಣ, ಕುಡಿಯುವ ನೀರು, ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸೋಕ್ಕೋಸ್ಕರ ಯಡಿಯೂರಪ್ಪ ಅನುದಾನ ಬಿಡುಗಡೆ ಮಾಡಿದ್ರೆ ಯಡಿಯೂರಪ್ಪ ಪ್ರಶ್ನಾತೀತ ನಾಯಕ. ನಾನು ಮಾಧ್ಯಮ ಸ್ನೇಹಿತರಲ್ಲಿ ವಿನಂತಿ ಮಾಡ್ತೀನಿ, ದಯಮಾಡಿ ನಾವು ಯಡಿಯೂರಪ್ಪನವ್ರನ್ನ ನಮ್ಮ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಳ್ತಾ ಇಲ್ಲ. ಯಡಿಯೂರಪ್ಪನವ್ರ veerashaiva lingayat ಸಮಾಜ ಪ್ರಶ್ನಾತೀತ ನಾಯಕನವರು. ಇವ್ರು ಯಾರು ಏನ್ ಬೇಕಾದ್ರೂ ಹೇಳಿ,
ರಾಜ್ಯದ ಮಾಸ್ ಲೀಡರ್ ಹೌದು.
ಪ್ರಶ್ನಾತೀತ ನಾಯಕ, ರಾಜ್ಯದಲ್ಲಿ ಎಲ್ಲ ವರ್ಗದ ನಾಯಕ. ಯಡಿಯೂರಪ್ಪನವರು ಪ್ರತಿಪಕ್ಷ ನಾಯಕರಾಗಿದ್ದಾಗ ಯಾರ ಪರ ಹೋರಾಟ ಮಾಡಿದ್ರು? ಧ್ವನಿ ಇಲ್ಲದವರಿಗೆ, ತುಳಿತಕ್ಕೊಳಗಾದ ಸಮಾಜಗಳಿಗೆ ಅವ್ರ ಪರ ಹೋರಾಟ ಮಾಡಿದ್ರು. ಬಗರಕುಂ ಸಾಗುವಳಿದಾರ ಪರ ಶಿವಮೊಗ್ಗದಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದ್ರು. ನೂರಾರು ಕೇಸುಗಳು, ಅವರ ನೂರಾರು ಹೋರಾಟಗಳು. ಹಾಗಾಗಿ ಯಡಿಯೂರಪ್ಪನ ಗುಡಿಗೆರೆ ವಿಧಾನಸೌಧ ನಡುಗುವಂತ ಅದೇ ರೀತಿ ಇದೆ. ನಾವು ಹೇಳ್ತಾ ಇದೀವಿ, ಯಾರೋ ಕೆಲವರು ಬೆರಳೆಣಿಕೆಯಷ್ಟು ಸುಮ್ಮನೆ ಅವ್ರ ಪಕ್ಕದ ಮನೆಯವರಿಗೆ ಅವ್ರು ಯಾರಂತ ಗೊತ್ತಿಲ್ಲ, ಅವರು ನಾಯಿ ನರಿಗಳೆಲ್ಲ ಯಡಿಯೂರಪ್ಪನ ಬಗ್ಗೆ ಮಾತಾಡ್ತಾರೆ, ಸುಮ್ಮನಿರಕ್ಕಾಗತ್ತಾ? ಸಹಿಸಲ್ಲ, ಸಹಿಸಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ನಾವು ಇವತ್ತು ಒಕ್ಕೋರ್ಲಿಂದ veerashaiva lingayat ಸಮಾಜ ಇವತ್ತೇನು ಸವಲತ್ತುಗಳು ಕೇಂದ್ರ ಸರ್ಕಾರ ಇದ್ರು ರಾಜ್ಯ ಸರ್ಕಾರ ಸವಲತ್ತುಗಳು ಸಿಗಬೇಕು ಮತ್ತು ಸಹಜವಾಗಿ ಯಡಿಯೂರಪ್ಪ ನಮ್ಮ ನಾಯಕ ಅಂತ ನಾವೆಲ್ಲ ಒಪ್ಕೊಂಡಿದ್ದೀವಿ. ಹಾಗಾಗಿ ಯಾರೋ ಹೇಳ್ತಿಲ್ಲ ಕೂಗಿದ್ರೆ ಅವ್ರ ತೂಕ ಕಡಿಮೆ ಆಗಲ್ಲ. ನಾವೆಲ್ಲ ಇವತ್ತು ಸಮುದಾಯವನ್ನು ಸಂಘಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮುಂದೆ ಯಾವ ರೀತಿ ದಿಕ್ಸೂಚಿ ನಾವು ಸಮಾಜವನ್ನು ತೆಗೆದುಕೊಂಡು ಹೋಗ್ಬೇಕು, ಕೇವಲ ರೇಣುಕಾಚಾರ್ಯ ಅಥವಾ ಮಲ್ಲಿಕಾರ್ಜುನ ಅಥವಾ ಪ್ರಣಯ್ ಇಲ್ಲಿ ತನಕ ನಾವು ನಿರ್ಣಯ ಮಾಡಲ್ಲ. ನಾವು ನಿವೃತ್ತ ಅಧಿಕಾರಿಗಳು IAS IPS ಅವ್ರನ್ನೂ ಕರಿತೀವಿ, ಮುಂದೆ ಲಾಯರ್ಗಳು ಕರಿತೀವಿ, ನಾಡಿನ ಮಠಾಧೀಶರು ಕರಿತೀವಿ. ಮತ್ತು ನಾನಿವತ್ತು ವಿನಂತಿ ಮಾಡ್ತೀನಿ, ನಮ್ಮ ಸಮಾಜವನ್ನ ಒಡೆಯತಕ್ಕಂಥ ದುಷ್ಟಶಕ್ತಿ ಪ್ರಯತ್ನ ಮಾಡ್ತೇವೆ. ಪಕ್ಷಾತೀತವಾಗಿ veerashaiva lingayat ಒಳಪಂಗಡ ಒಂದಾಗಬೇಕು. ಸಂದರ್ಭ ಬಂದ್ರೆ ನಾವು ನಮ್ಮ ಶಕ್ತಿ ಪ್ರದರ್ಶನ ತೋರಿಸ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ತೀನಿ. ಹಂಗಂತೇಳಿ ಬೇರೆ ಸಮಾಜ ವಿರುದ್ಧ ನಮ್ಮ ಶಕ್ತಿ ಪ್ರದರ್ಶನ ಅಲ್ಲ. ನಮ್ಮ ಸಮಾಜಕ್ಕೆ ಬೇರೆ ಸಮಾಜಗಳಿಂದ ಕಂಟಕ ಇಲ್ಲ. ಮೊನ್ನೆ ನಮ್ಮ ಜೀವರಾಜ್ ಕೇಳ್ದೆ, ಏನೋ ರೇಣುಕ ನಮ್ಮ ಸಮಾಜದಿಂದ ನಿಮಗೆ ತೊಂದರೆ ಐತೆ? ಇಲ್ಲ ಕಣ ಅಂತಂದೆ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಕೆಲವು ಹಿತಶತ್ರುಗಳು ಅದಾರೆ, ಅವರು ಆಟ ಆಡ್ತಿದಾರೆ.
ಗೊಂಬೆ ಆಡ್ಸರ್, ಅವ್ರಿಗೆ ಗೊಂಬೆ ಆಡ್ಸರು.
ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು, ಎಲ್ಲಿ ಕೊಡಬೇಕು, ನಾವೆಲ್ಲ ನಮ್ಮ ಸಮುದಾಯದ ಜನ ಉತ್ತರ ಕೊಡ್ತಾರೆ. ಧನ್ಯವಾದಗಳು. ಮುಂದಿನ ದಿಕ್ಸೂಚಿ ಯಾವ ರೀತಿ ಇರಬೇಕಂತ ಹೇಳಿ ನಾವು ನಿರ್ಧಾರವನ್ನು ಮಾಡ್ತೀವಿ. ಈಗ ಸಮಾವೇಶ ಎಲ್ಲಿ ಮಾಡಬೇಕು, ಬೆಂಗಳೂರಲ್ಲಿ ಮಾಡಬೇಕು ಅಥವಾ ದಾವಣಗೆರೆ ಮಧ್ಯ ಕರ್ನಾಟಕದಲ್ಲಿ ಮಾಡಬೇಕು, ಯಾವ ದಿನಾಂಕದಲ್ಲಿ ನಿಗದಿ ಮಾಡಬೇಕು. ಇನ್ನು ಕೆಲವು ನಮ್ಮ ಸಮಾಜದ ಮುಖಂಡರ ಬೇಡಿಕೆ ಇದೆ, OBC ನಿರ್ಣಯ ಮಂಡಿಸ್ತೀವಿ.
ನಿರ್ಣಯ ಮಂಡಿಸ್ತೀವಿ ಸಮಾಜದ ಒಳಿತಿಗಾಗಿ.
OBC ಸಮಾಜದ ಒಳಿತಿಗೋಸ್ಕರ, ಕೇವಲ ನಾವು ಸ್ವಾರ್ಥಕ್ಕೋಸ್ಕರ ಈ ಏನು ನಮ್ಮ ಸಮಾಜ ಸಂಘಟನೆ ನಮ್ಮ ಸ್ವಾರ್ಥ ಏನೂ ಇಲ್ಲ. ನಮಗೆ ನಮ್ಮ ಕ್ಷೇತ್ರ ಜನ ಜಾತ್ಯತೀತವಾಗಿ 3 ಬಾರಿ ಆಯ್ಕೆ, ನಮ್ಮನ್ನೆಲ್ಲರೂ ಆಯ್ಕೆ ಮಾಡಿದ್ದಾರೆ. ಆದರೆ ನಮ್ಮ ಉದ್ದೇಶ ಒಡೆದ ಮನಸ್ಸುಗಳನ್ನ ಕಟ್ಟಬೇಕು, ದಾರಾಸೂಜಿಯ ಕೆಲಸ ಮಾಡಬೇಕು. ಮುಂದೆ ಸಮಾವೇಶ ದಿನಾಂಕ ನಿರ್ಣಯವನ್ನು ಮಾಡಿ ಈ ನಾಡಿನ ಮಠಾಧೀಶ್ವರ ಅರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಮತ್ತು ನಾಡಿನ ದೊಡ್ಡ ನಮ್ಮ ಏನು ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ ಅಥವಾ ಲೋಕಸಭಾ ಸದಸ್ಯರು, ಶಾಸಕರುಗಳು, ಮಾಜಿ ಶಾಸಕರು, ಮುಖಂಡರುಗಳ ಸಭೆಯನ್ನು ಸಹ ಇವತ್ತು ನಿರ್ಣಯ ಮಾಡಿ, ಚರ್ಚೆ ಮಾಡಿ ನಿರ್ಣಯ ಮಾಡ್ತೀವಿ. ಧನ್ಯವಾದಗಳು.
ಒಂದಷ್ಟು ಚರ್ಚೆಗಳಾಗ್ತಾ ಇದೆ ಸರ್.
ಲಿಂಗಮೂರ್ತಿ ಬಾ
ರಾಜ್ಯಾಧ್ಯಕ್ಷರಿಗೆ ಬೆಂಬಲವನ್ನ ಕೊಡುವಂತ ನಿಟ್ಟಿನಲ್ಲಿ ಅವರ ಕೈಯನ್ನ ಬಲಪಡಿಸುವಂತ ನಿಟ್ಟಿನಲ್ಲಿ ಸಮುದಾಯದ ಸಭೆ.
ನೋಡೋಣ. ಇಲ್ಲಿ ಏನಾಗಿದ್ದೇವೆ, ಮಾಧ್ಯಮ ಸ್ನೇಹಿತರಲ್ಲಿ ವಿನಂತಿ ಮಾಡ್ತೀನಿ. ಈ ಕೆಲವು ಮಾಧ್ಯಮಗಳಲ್ಲಿ ಬೇರೆ ಬೇರೆ ಅವರವರ ಭಾವಕ್ಕೆ ಹಂಗೆ ಚರ್ಚೆ ಆಗ್ತಾರೆ. ಕೆಲವರು ಹೇಳ್ತಾರೆ ವಿಜಯೇಂದ್ರ ಅವರಿಗೆ ಶೆಡ್ ಹೊಡೆದು ಅಂತ ಹೇಳ್ತಾರೆ, ಅಥವಾ ಬಲ ಬಲ ಅಂತ ಹೇಳ್ತಾರೆ. ನೋಡಿ, ಯಡಿಯೂರಪ್ಪನವರು ಹಳ್ಳಿಗಳಲ್ಲಿ ನಮ್ಮಲ್ಲಿ ಗಾದೆ ಹೇಳ್ತಾರೆ, ಹಾಡು ಮುಟ್ಟದ ಸೊಪ್ಪಿಲ್ಲ, ಯಡಿಯೂರಪ್ಪ ಕೋಳಿ ಕೂಗದ ಹಳ್ಳಿಗಳಿಲ್ಲ.
ಯಡಿಯೂರಪ್ಪನ
ಯಡಿಯೂರಪ್ಪನವರು ಎಲ್ಲ ಕೇವಲ veerashaiva ಸಮಾಜದ ನಾಯಕರಲ್ಲ, ಪ್ರಶ್ನಾತೀತ ನಾಯಕರು, mass leader Yediyurappa. Yediyurappa mass leader. 2007-8ರಲ್ಲಿ ಸ್ವಲ್ಪ ವ್ಯತ್ಯಾಸ ಆದಾಗ ಇಡೀ ರಾಜ್ಯದಲ್ಲಿ veerashaiva lingayat ರು, ಹಿಂದೆ
ವೀರೇಂದ್ರ
ವೀರೇಂದ್ರ ಪಾಟೀಲ್ ರೀ ಅವರ ಅವಧಿಯಲ್ಲಿ ಸಮಾಜ ಒಂದಾಗಿ ಒಟ್ಟಾಗಿ ಬೆಂಬಲವನ್ನು ಕೊಟ್ಟಿದ್ರು. ಅದೇ ರೀತಿ ಯಡಿಯೂರಪ್ಪನವ್ರಿಗೆ ಅನ್ಯಾಯ ಆದಾಗ ಇಡೀ ಸಮಾಜ ರಾಜ್ಯದಲ್ಲಿ ಉದ್ದಗಲಕ್ಕೆ ಯಡಿಯೂರಪ್ಪನ ಪರವ ನಿಲ್ತು. ಹಂಗಂತೇಳಿ ಕೇವಲ veerashaiva lingayat ರಿಂದ ಅಧಿಕಾರಕ್ಕೆ ಬಂದ್ವ. ಯಡಿಯೂರಪ್ಪ ಯಾವತ್ತು veerashaiva lingayat ನಾಯಕ ಅಂತ ಹೇಳಿಲ್ಲ. ಯಡಿಯೂರಪ್ಪನವರಿಗೆ ಬೆಂಬಲವನ್ನು ಕೊಡ್ತು ಸಮಾಜ ಮತ್ತು ಪರಿಶಿಷ್ಟ ಜಾತಿ, ಪಂಗಡ, ಹಿಂದೂ ವರ್ಗ ಎಲ್ಲ ಸಮಾಜಗಳಲ್ಲಿ ಒಳಪಂಗಡಗಳಿದೆ. ಎಲ್ಲ ಸಮಾಜಗಳ ಒಂದು ಸಹಕಾರದಿಂದ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆದರು, ವಿರೋಧ ಪಕ್ಷ ನಾಯಕರಾದರು, 2 ಬಾರಿ ಮುಖ್ಯಮಂತ್ರಿಗಳಾದರು.
ಮುಖ್ಯಮಂತ್ರಿ,
ಹೇಳಿ ಯಡಿಯೂರಪ್ಪ ಯಾರೋ ಕೆಲವರು ಹೇಳ್ತಾರೆ, ಅಪಪ್ರಚಾರ ಮಾಡ್ತಾರೆ, ಸಮಾಜ ಯಡಿಯೂರಪ್ಪನವ್ರ ಜೊತೆಗಿಲ್ಲ. ಯಡಿಯೂರಪ್ಪನವ್ರಿಗೆ ಏನು ಸಮಾಜ, ಯಾಕಂದ್ರೆ ಯಡಿಯೂರಪ್ಪನವ್ರು ಕೊಟ್ಟಂತ ಕೊಡುಗೆಗಳು ಮತ್ತು veerashaiva lingayat ಅಭಿವೃದ್ಧಿ ನಿಗಮ ಇರ್ಬೋದು, ನಾಡಿನ ಮಠದ ಕೇವಲ veerashaiva lingayat ರಿಗೆ ಅಷ್ಟೇ ಕೊಟ್ಟರೆ ಯಡಿಯೂರಪ್ಪನವರ ಅನುದಾನವನ್ನ, ಅಥವಾ ಮಠಾಧೀಶರ ಸ್ವಾರ್ಥಕ್ಕೋಸ್ಕರ ಕೊಟ್ಟರೆ veerashaiva lingayat ಮಠಾಧೀಶರು ಕೊಟ್ಟರು ಮತ್ತು ಅನ್ಯ ಧರ್ಮದ ಮಠಾಧೀಶರು ಅಲ್ಪಸಂಖ್ಯಾತರು ಒಳಗೊಂಡಂತೆ ಬೇರೆ ಬೇರೆ ಸಮುದಾಯದ ಸ್ವಾಮೀಜಿಗಳಿಗೂ ಮಠಗಳಿಗೂ ಅನುದಾನವನ್ನು ಬಿಡುಗಡೆ ಮಾಡಿದರು. ಉದ್ದೇಶ ಶಿಕ್ಷಣ, ಕುಡಿಯುವ ನೀರು, ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸೋಕ್ಕೋಸ್ಕರ ಯಡಿಯೂರಪ್ಪ ಅನುದಾನ ಬಿಡುಗಡೆ ಮಾಡಿದ್ರು. ಯಡಿಯೂರಪ್ಪ ಪ್ರಶ್ನಾತೀತ ನಾಯಕ. ನಾನು ಮಾಧ್ಯಮ ಸ್ನೇಹಿತರಲ್ಲಿ ವಿನಂತಿ ಮಾಡ್ತೀನಿ, ದಯಮಾಡಿ ನಾವು ಯಡಿಯೂರಪ್ಪನವ್ರನ್ನ ನಮ್ಮ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಳ್ತಾ ಇಲ್ಲ. ಯಡಿಯೂರಪ್ಪನವ್ರ veerashaiva lingayat ಸಮಾಜ ಪ್ರಶ್ನಾತೀತ ನಾಯಕನವರು. ಇವ್ರು ಯಾರು ಏನ್ ಬೇಕಾದ್ರೂ ಹೇಳಿ,
ರಾಜ್ಯದ ಮಾಸ್ ಲೀಡರ್ ಹೌದು.
ಪ್ರಶ್ನಾತೀತ ನಾಯಕ ರಾಜ್ಯದಲ್ಲಿ ಎಲ್ಲ ವರ್ಗದ ನಾಯಕ. ಯಡಿಯೂರಪ್ಪನವರು ಪ್ರತಿಪಕ್ಷ ನಾಯಕರಾಗಿದ್ದಾಗ ಯಾರ ಪರ ಹೋರಾಟ ಮಾಡಿದ್ರು, ಧ್ವನಿ ಇಲ್ಲದವರಿಗೆ, ತುಳಿತಕ್ಕೊಳಗಾದ ಸಮಾಜಗಳಿಗೆ ಅವರು ಪರವ ಹೋರಾಟ ಮಾಡಿದ್ರು. ಬಗರಕುಂ ಸಾಗುವಳಿದಾರ ಪರ ಶಿವಮೊಗ್ಗದಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದ್ರು. ನೂರಾರು ಕೇಸುಗಳು, ಅವರ ನೂರಾರು ಹೋರಾಟಗಳು. ಹಾಗಾಗಿ ಯಡಿಯೂರಪ್ಪನ ಗುಡಿಗೆರೆ ವಿಧಾನಸೌಧ ನಡುಗುವಂತ ಅದೇ ರೀತಿ ಇದೆ. ನಾವು ಹೇಳ್ತಾ ಇದೀವಿ, ಯಾರೋ ಕೆಲವರು ಬೆರಳೆಣಿಕೆಯಷ್ಟು ಸುಮ್ಮನೆ ಅವ್ರ ಪಕ್ಕದ ಮನೆಯವರಿಗೆ ಅವ್ರು ಯಾರಂತ ಗೊತ್ತಿಲ್ಲ, ಅವರು ನಾಯಿ ನರಿಗಳೆಲ್ಲ ಯಡಿಯೂರಪ್ಪನ ಬಗ್ಗೆ ಮಾತಾಡ್ತಾರೆ, ಸುಮ್ಮನಿರಕ್ಕಾಗತ್ತಾ? ಸಹಿಸಲ್ಲ, ಸಹಿಸಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ನಾವು ಇವತ್ತು ಒಕ್ಕೋರ್ಲಿಂದ veerashaiva lingayat ಸಮಾಜ ಇವತ್ತೇನು ಸವಲತ್ತುಗಳು ಕೇಂದ್ರ ಸರ್ಕಾರ ಇದ್ರು ರಾಜ್ಯ ಸರ್ಕಾರ ಸವಲತ್ತುಗಳು ಸಿಗಬೇಕು ಮತ್ತು ಸಹಜವಾಗಿ ಯಡಿಯೂರಪ್ಪ ನಮ್ಮ ನಾಯಕ ಅಂತ ನಾವೆಲ್ಲ ಒಪ್ಕೊಂಡಿದ್ದೀವಿ. ಹಾಗಾಗಿ ಯಾರೋ ಹೇಳ್ತಿಲ್ಲ ಕೂಗಿದ್ರೆ ಅವ್ರ ತೂಕ ಕಡಿಮೆ ಆಗಲ್ಲ. ನಾವೆಲ್ಲ ಇವತ್ತು ಸಮುದಾಯವನ್ನು ಸಂಘಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮುಂದೆ ಯಾವ ರೀತಿ ದಿಕ್ಸೂಚಿ ನಾವು ಸಮಾಜವನ್ನು ತೆಗೆದುಕೊಂಡು ಹೋಗ್ಬೇಕು. ಕೇವಲ ರೇಣುಕಾಚಾರ್ಯ ಅಥವಾ ಮಲ್ಲಿಕಾರ್ಜುನ ಅಥವಾ ಪ್ರಣಯ್ ಇಲ್ಲಿ ತನಕ ನಾವು ನಿರ್ಣಯ ಮಾಡಲ್ಲ. ನಾವು ನಿವೃತ್ತ ಅಧಿಕಾರಿಗಳು IAS IPS ಅವ್ರನ್ನೂ ಕರಿತೀವಿ, ಮುಂದೆ ಲಾಯರ್ಗಳು ಕರಿತೀವಿ, ನಾಡಿನ ಮಠಾಧೀಶರು ಕರಿತೀವಿ. ಮತ್ತು ನಾನಿವತ್ತು ವಿನಂತಿ ಮಾಡ್ತೀನಿ, ನಮ್ಮ ಸಮಾಜವನ್ನ ಒಡೆಯತಕ್ಕಂಥ ದುಷ್ಟಶಕ್ತಿ ಪ್ರಯತ್ನ ಮಾಡ್ತೇವೆ. ಪಕ್ಷಾತೀತವಾಗಿ veerashaiva lingayat ಒಳಪಂಗಡ ಒಂದಾಗಬೇಕು. ಸಂದರ್ಭ ಬಂದ್ರೆ ನಾವು ನಮ್ಮ ಶಕ್ತಿ ಪ್ರದರ್ಶನ ತೋರಿಸ್ಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ತೀನಿ. ಹಂಗಂತೇಳಿ ಬೇರೆ ಸಮಾಜ ವಿರುದ್ಧ ನಮ್ಮ ಶಕ್ತಿ ಪ್ರದರ್ಶನ ಅಲ್ಲ. ನಮ್ಮ ಸಮಾಜಕ್ಕೆ ಬೇರೆ ಸಮಾಜಗಳಿಂದ ಕಂಟಕ ಇಲ್ಲ. ಮೊನ್ನೆ ನಮ್ಮ ಜೀವರಾಜ್ ಕೇಳ್ದೆ, ಏನೋ ರೇಣುಕ ನಮ್ಮ ಸಮಾಜದಿಂದ ನಿಮಗೆ ತೊಂದರೆ ಐತೆ? ಇಲ್ಲ ಕಣ ಅಂತಂದೆ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಕೆಲವು ಹಿತಶತ್ರುಗಳು ಅದಾರೆ, ಅವರು ಆಟ ಆಡ್ತಿದಾರೆ.
ಗೊಂಬೆ ಆಡ್ಸರ್, ಅವ್ರಿಗೆ ಗೊಂಬೆ ಆಡ್ಸರು.
ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು, ಎಲ್ಲಿ ಕೊಡಬೇಕು, ನಾವೆಲ್ಲ ನಮ್ಮ ಸಮುದಾಯದ ಜನ ಉತ್ತರ ಕೊಡ್ತಾರೆ. ಧನ್ಯವಾದಗಳು.